ಶ್ರೀ ಗೋಂದಾವಲೇಕರ ಮಹಾರಾಜ್ ಅಧ್ಯಾಯ ಒಂಬತ್ತು, ಕರ್ನಾಟಕಕ್ಕೆ ದೇವತೆಗಳ ಆಗಮನ, ಮುಂದುವರಿದ ಭಾಗ. ಬ್ರಹ್ಮಾನಂದರು ನಡೆಸಿದ ಕಾರ್ಯವು ಸುಗಮವಾಗಿ ಸಾಗದೇ ಇದ್ದುದನ್ನು ಮಹಾರಾಜರು ಜ್ಞಾನದೃಷ್ಟಿಯಿಂದ ತಿಳಿದು ಅವರ ನಿಜವಾದ ಯೋಗ್ಯತೆಯನ್ನು ತಿಳಿಸಿ ಅವರಲ್ಲಿ ಭಕ್ತಿ ವಿಶ್ವಾಸವನ್ನು ಹುಟ್ಟಿಸುವುದಕ್ಕಾಗಿ ಹತ್ತು ದಿನಗಳವರೆಗೆ ಅಲ್ಲಿ ನಿಂತರು. ಆ ಊರ ಭಾವಿಕ ಜನರು ಮಹಾರಾಜರಲ್ಲಿ ಭಕ್ತಿ ವಿಶ್ವಾಸ ಉಳ್ಳವರಾಗಿ ಪ್ರತಿ ದಿವಸ ಒಬ್ಬೊಬ್ಬರಂತೆ ಮಹಾರಾಜರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಪಾದಪೂಜೆ ಮಾಡಹತ್ತಿದರು. ಕೊನೆಯ ದಿವಸ ಒಬ್ಬ ಬಡ ಗೃಹಸ್ಥನು ಮಹಾರಾಜರಿಗೆ ಆಮಂತ್ರಣ ಕೊಟ್ಟನು. ಇಪ್ಪತ್ತು ಮಂದಿಗೆ ಸಾಲುವಷ್ಟು ಅಡುಗೆ ಮಾಡಿಸಿದನು. ಆದರೆ ಅಂದು ಎರಡು ನೂರು ಜನರು ಕೂಡಿದರು. ಮಹಾರಾಜರು ಎಲ್ಲರಿಗೆ ಪ್ರಸಾದ ಸ್ವೀಕರಿಸ ಹೋಗಲು ಹೇಳಿದರು. ಮನೆಯ ಯಜಮಾನನು ಚಿಂತೆಗೊಳಗಾದನು. ಮಹಾರಾಜರು ಸ್ನಾನ ಸಂಧ್ಯಾ ಮುಗಿಸಿಕೊಂಡು ಮಣೆಯ ಮೇಲೆ ಬಂದು ಕುಳಿತರು. ಯಜಮಾನನು ಭಕ್ತಿಯಿಂದ ಮಹಾರಾಜರ ಪೂಜೆಯನ್ನು ಮಾಡಿದನು. ಎಲೆಗಳನ್ನು ಹಾಕಹತ್ತಿದರು. ಮಹಾರಾಜರು ಕೈಯಲ್ಲಿ ಜಲಪೂರ್ಣ ಪಾತ್ರೆಯನ್ನು ತುಳಸಿ ದಳವನ್ನು ಹಿಡಿದುಕೊಂಡು ಅಡುಗೆ ಮನೆಗೆ ಬಂದು ಮಾಡಿದ ಅಡುಗೆಯನ್ನು ರಾಮರಾಯನಿಗೆ ನೈವೇದ್ಯ ತೋರಿಸಿ ಮತ್ತೆ ಮಣೆಯ ಮೇಲೆ ಬಂದು ಕುಳಿತರು. ಬ್ರಹ್ಮಾನಂದರು ಸ್ವತಃ ಬಡಿಸಹತ್ತಿದರು. ಮಹಾರಾಜರ ಅಗಾಧ ಮಹಿಮೆಯಿಂದ ಅಷ್ಟೇ ಅಡುಗೆಯಲ್ಲಿ ಇನ್ನೂರು ಜನರು ಉಂಡು ಇನ್ನೂ ಉಳಿದುದನ್ನು ಕಂಡು ಯಜಮಾನನಿಗೆ ಬ್ರಹ್ಮಾನಂದರು ಅನ್ನುವ ಆರತಿ. ಒಂದು ಪಾವಿನ ಅನ್ನ ಸಾವಿರ ಮಂದಿಗೆ ಉಣಿಸಿದವನೇ ನೆನಪಿಗೆ ಬಂದಿತು. ಮಹಾರಾಜರು ಅಲ್ಲಿ ನಿತ್ಯ ನಿರೂಪಣೆ ಹೇಳುತ್ತಿದ್ದರು. ಅವಿರತವಾಗಿ ಭಗವನ್ ನಾಮಸ್ಮರಣೆ ಮಾಡುವುದೇ ಭವರೋಗ ನಿವಾರಣೆಗೆ ಪರಮೌಷಧವು. ಭಕ್ತಿ ವಿಶ್ವಾಸಗಳಿಂದ ಮಾಡಿದ ನಾಮಸ್ಮರಣೆಯಿಂದ ಹೃದಯದಲ್ಲಿಯ ಪಾಪವಾಸನೆಗಳು ತೊಲಗಿ ಆತ್ಮೋದ್ಧೃತಿಯ ದಾರಿಯು ಸುಲಭವಾಗಿ ಸಿಗುತ್ತದೆ. ಕೊನೆಗೆ ಬ್ರಹ್ಮಾನಂದವು ದೊರೆಯುತ್ತದೆ. ಇದಕ್ಕೆ ಬ್ರಹ್ಮಾನಂದರೇ ಸಾಕ್ಷಿ. ಇದೇ ಜನ್ಮದಲ್ಲಿ ಮುಕ್ತರಾಗಬೇಕೆಂದು ಇಚ್ಛಿಸುವವರು ಏಕನಿಷ್ಠೆಯಿಂದ ಸದಾಕಾಲ ನಾಮಸ್ಮರಣೆಯಲ್ಲಿ ಮಗ್ನರಾಗಬೇಕು. ಬ್ರಹ್ಮಾನಂದರು ಇಲ್ಲಿಯೇ ಇದ್ದು ನಿಮಗೆ ಮಾರ್ಗದರ್ಶನ ಮಾಡುವರು. ಶ್ರೀರಾಮಚಂದ್ರನು ದಂಡಕಾರಣ್ಯದಿಂದ ಜಾನಕಿ ಶೋಧ ಮಾಡುತ್ತಾ ಋಷ್ಯಮೂಕ ಪರ್ವತಕ್ಕೆ ಹೋಗುವಾಗ ಇದೇ ಸ್ಥಳದಲ್ಲಿ ಒಂದು ದಿವಸವಿದ್ದು ಮುಂದೆ ಪ್ರಯಾಣ ಮಾಡಿದರು. ಹೀಗೆ ಈ ಸ್ಥಾನವು ಭಗವಂತನ ಪಾದ ಪ್ರಕ್ಷೇಪ್ಯದಿಂದ ಪರಮ ಪವಿತ್ರವಾದ್ದರಿಂದ ಈ ಸ್ಥಳದಲ್ಲಿ ರಾಮ ಸ್ಥಾಪನೆ ಮಾಡಲು ಹೇಳಿದ್ದೇನೆ. ಬ್ರಹ್ಮಾನಂದರ ಮಾತೋಶ್ರೀಯವರಾದ ಜೀವೂಬಾಯಿಯವರನ್ನು ಗದುಗಿನಿಂದ ಕರೆಕಳುಹಿಸಿ ಬಹುಮರ್ಯಾದೆಯಿಂದ ಅವರಿಗೆ ಸತ್ಕರಿಸಿ ಪ್ರೇಮಪೂರ್ವಕ ಹೊಸ ಸೀರೆಯನ್ನು ಉಡಿಸಿ ಫಲಗಳನ್ನು ಅರ್ಪಿಸುತ್ತಾ ಅವರಿಗೆ ಪ್ರದಕ್ಷಿಣೆಗಳನ್ನು ಹಾಕಿ ಸಾಷ್ಟಾಂಗ ನಮಸ್ಕಾರ ಮಾಡಿ ನುಡಿದರು. ನಿಮ್ಮ ಉಪಕಾರವು ಜಗತ್ತಿಗೆ ಅಪರಿಮಿತವಾಗಿದೆ. ಇಂಥ ಭಗವದ್ಭಕ್ತ ಶಿಖಾಮಣಿಯನ್ನು ಜನ್ಮ ನೀಡಿದ ನೀವು ನಿಜವಾಗಿ ಧನ್ಯರು. ಬೆಳಧಡಿ ಇನಾಮದಾರರನ್ನು ಕುರಿತು ಹೋಗುವಾಗ ಹೇಳಿದ್ದೇನೆಂದರೆ, ಬೆಳಧಡಿ ಗ್ರಾಮವು ಧನ್ಯವು. ಇಲ್ಲಿ ರಾಮನಾಮವು ನಡೆದು ಆನಂದ ಉಲ್ಲಾಸ ಉಂಟಾಗುವುದು. ಬ್ರಹ್ಮಾನಂದರ ಆಜ್ಞೆಯಂತೆ ನಡೆಯಿರಿ. ಎಲ್ಲರೂ ರಾಮನಾಮ ಜಪಿಸಿರಿ. ರಾಮ ಮಂದಿರ ಕಟ್ಟಿರಿ, ನಿಮ್ಮ ಕಲ್ಯಾಣವಾಗುವುದು. ರಾಮ ಪ್ರತಿಷ್ಠೆಗೆ ನಾನೇ ಬರುವೆನು. ಇದೇ ರಾಮದಾಸನ ಸಂದೇಶವು.
ಮಹಾರಾಜರು ಹೀಗೆ ಹೇಳಿ ಹೊರಟಾಗ ಎಲ್ಲರ ಕಣ್ಣುಗಳಿಂದ ನೀರು ಬಂದವು. ಹತ್ತು ದಿವಸ ಮಹಾರಾಜರ ಅಘಟಿತ ಘಟನೆಗಳನ್ನು ಕಂಡಿದ್ದರು. ಈಗ ಮಹಾರಾಜರಲ್ಲಿ ಹಾಗೂ ಬ್ರಹ್ಮಾನಂದರಲ್ಲಿ ಅತೀವ ಶ್ರದ್ಧಾಭಕ್ತಿ ಉತ್ಪನ್ನವಾದವು. ಮಹಾರಾಜರು ಸ್ವಗ್ರಾಮಕ್ಕೆ ಪ್ರಯಾಣ ಬೆಳೆಸಿದ ಬಳಿಕ ಬ್ರಹ್ಮಾನಂದರು ಮೊದಲಿನಂತೆ ಏಕಾಂತವಾಸದಲ್ಲಿರುವುದನ್ನು ಬಿಟ್ಟು ಸಮೀಪದ ಗದಗ, ಬೆಟಗೇರಿ, ಮುಳುಗುಂದ, ಲಕ್ಕುಂಡಿ, ಹೊಂಬಳ, ಹಂದಿಗೋಳ ಇತ್ಯಾದಿ ಊರುಗಳಿಗೆ ಹೋಗಿ ಬರುತ್ತಿದ್ದರು. ಬೆಳಧಡಿಯಲ್ಲಿ ರಾಮ ಸಪ್ತಾಹ ಮಾಡಿದರು. ಹೀಗೆ ಲೋಕಸಂಗ್ರಹ ಭರದಿಂದ ಮಾಡಿದರು. ಮಂದಿರದ ಕಟ್ಟಡವು ವರ್ಷಾವಧಿಯಲ್ಲಿಯೇ ಪೂರ್ಣವಾಯಿತು. ಶ್ರೀರಾಮ, ಲಕ್ಷ್ಮಣ, ಸೀತಾ, ಮಾರುತಿಯ ಮೂರ್ತಿಗಳು ಅಮೃತಶಿಲೆಯಾಗಿ ಸುಂದರವಾಗಿ ಸಿದ್ಧವಾಗಿ ಬಂದವು. ಮೂರ್ತಿ ಪ್ರತಿಷ್ಠಾಪನೆಗೆ ಮಹಾರಾಜರನ್ನು ಕರೆಯಲು ಜಹಗೀರದಾರರಿಬ್ಬರನ್ನೂ ಗೋಂದಾವಲಿಗೆ ಕಳುಹಿಸಿದರು. ಇಸವಿ ಸಾವಿರದ ಎಂಟುನೂರ ತೊಂಬತ್ತೈದು ಚೈತ್ರ ಶುದ್ಧ ಚತುರ್ದಶಿ ದಿವಸ ಹರ್ದ, ಇಂದೂರು ಇತ್ಯಾದಿ ಊರುಗಳಿಂದ ಬಂದ ಶಿಷ್ಯರಿಂದ ಸಹಿತವಾಗಿ ಮಹಾರಾಜರು ಬೆಳಧಡಿಗೆ ಬಂದರು. ಊರನ್ನು ತಳಿರು ತೋರಣಗಳಿಂದ ಸಿಂಗರಿಸಿದ್ದರು. ವಾದ್ಯ ವೈಭವದೊಡನೆ ಜಯಘೋಷ ಮಾಡುತ್ತಾ ಮಹಾರಾಜರನ್ನು ಊರೊಳಗೆ ಕರೆದುಕೊಂಡು ಬಂದರು. ತೀರಾ ಚಿಕ್ಕ ಹಳ್ಳಿಯಾದ ಬೆಳಧಡಿಯ ಏಳೆಂಟು ಸಾವಿರ ಜನಸಮೂಹದಿಂದ ಕಿಕ್ಕಿರಿದು ತುಂಬಿತು. ಚೈತ್ರ ಕೃಷ್ಣ ದ್ವಿತೀಯ ಗುರುವಾರ ಶುಭ ಮುಹೂರ್ತದಲ್ಲಿ ವಿಧಿಪೂರ್ವಕವಾಗಿ ಶ್ರೀ ಸಮರ್ಥ ಸದ್ಗುರು ಬ್ರಹ್ಮಚೈತನ್ಯ ಮಹಾರಾಜರ ಅಮೃತ ಹಸ್ತದಿಂದ ಸೀತಾ, ರಾಮ, ಲಕ್ಷ್ಮಣ, ಮಾರುತಿಯ ಮೂರ್ತಿಗಳ ಪ್ರತಿಷ್ಠಾಪನೆಯು ವಿಜೃಂಭಣೆಯಿಂದ ಜರುಗಿತು. ಆಗ ಅಪರಿಮಿತ ಅನ್ನದಾನವಾಯಿತು. ಮಹಾರಾಜರು ಸರ್ವರಿಗೆ ರಾಮನಾಮವನ್ನು ಬೋಧಿಸಿ ಸನ್ಮಾರ್ಗಕ್ಕೆ ಹಚ್ಚಿದರು. ಎಷ್ಟೋ ಜನರು ಮಹಾರಾಜರಿಂದ ಅನುಗ್ರಹ ಪಡೆದರು. ಬ್ರಹ್ಮಾನಂದರ ಉತ್ಕಟ ವೈರಾಗ್ಯ, ಅವರ ಅನನ್ಯ ಗುರುಭಕ್ತಿ, ಅವರ ಮುಖದಲ್ಲಿ ಉಕ್ಕುವ ಆತ್ಮತೇಜ, ಅವರ ಮೃದು ಮಧುರ ವಾಣಿಯಿಂದ ಬಹುಶಃ ಕರ್ನಾಟಕದ ಎಲ್ಲ ಭಾಗದ ಜನರು ಇವರ ಶಿಷ್ಯರಾಗಿ ಇವರಿಗೆ ಗುರುಗಳೆಂದು ಕರೆಯಹತ್ತಿದರು. ಗುರುಗಳೆಂದರೆ ತಮ್ಮ ಆಪ್ತ ಹಿತಕರ್ತೃ ಎಂದು ನೆರೆ ನಂಬಿದ್ದರು. ಶ್ರೀ ಗುರುಗಳು ಗಂಡಸರು, ಹೆಂಗಸರು, ಹುಡುಗರು ಎಲ್ಲರಿಂದಲೂ ರಾಮ ರಾಮ ಅನ್ನಿಸುತ್ತಿದ್ದರು. ಶ್ರೀ ಮಹಾರಾಜರು ಬೆಳಧಡಿಗೆ ಬಂದಾಗ ಗದಗಿನಲ್ಲಿಯೇ ಇವರ ಕೆಲವು ಬಾಲ್ಯ ಸ್ನೇಹಿತರು ಮಹಾರಾಷ್ಟ್ರ ಕಡೆಯ ಸಾಧುಗಳು ಮೋಸಗಾರರೆಂದು, ಕಪಟ ಸಾಧುಗಳೆಂದು ನಿಂದಾ ಮಾಡಿದ ವಾರ್ತೆಯು ಗುರುಗಳ ಕಿವಿಗೆ ಬಿದ್ದಿತು. ಆಗ ಶ್ರೀ ಗುರುಗಳು ನಸುನಗುತ್ತಾ ಈ ಸುದ್ದಿಯನ್ನು ಹೇಳಿದವರ ಕೈಯಲ್ಲಿ ಆಗಲೇ ಈ ಕೆಳಗಿನ ಅಭಂಗವನ್ನು ರಚಿಸಿ ಬರೆದುಕೊಟ್ಟರು. ಇಲ್ಲಿಯ ಜನರೆಲ್ಲ ಮೂರ್ಖರೇ ಇರುವರು, ಇವರೇನು ಬಲ್ಲರು ಮಹಾರಾಜನ? ಮಹಾರಾಜರ ಮಹಿಮಾ ಬಲ್ಲವರೇ ಬಲ್ಲವರು, ನಿಂದಾ ಮಾಡಿದವರು ಕೆಡುವರು. ವಿಶ್ವಾಸದಿಂದ ನಮ್ಮ ಮಹಾರಾಜರಿಗೆ ಶರಣು ಹೋದವರಿಗೆ ಭೀತಿಯಿಲ್ಲ ಅಂತ ಬ್ರಹ್ಮಾನಂದ ಹೇಳುವ ರಾಮನ ಪಾದ ದೊರಕುವ ಮಾರ್ಗವಿದು.
ಗುರುಗಳು ಮಹಾರಾಜರ ಆಜ್ಞೆಯಂತೆ ಇಸವಿ ಸಾವಿರದ ಒಂಬೈನೂರ ಒಂದರಲ್ಲಿ ನರಗುಂದದಲ್ಲಿ ಹದಿಮೂರು ಕೋಟಿ ಶ್ರೀರಾಮತಾರ ಜಪಯಜ್ಞ ಹೋಮ, ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಬಿದರಳ್ಳಿಯಲ್ಲಿ ಜಪಯಜ್ಞ ಮಹೋತ್ಸವ ಮಾಡಿದರು. ಆಗ ಮಹಾರಾಜರು ಕರ್ನಾಟಕಕ್ಕೆ ಮತ್ತೆ ಮತ್ತೆ ಆಗಮಿಸಿದರು. ಬೇರೆ ಬೇರೆ ಊರುಗಳಿಗೆ ಹೋಗಿ ತಮ್ಮ ದರ್ಶನ ನೀಡಿದರು. ಶ್ರೀ ಮಹಾರಾಜರು ಗೋಂದಾವಲೆಯಿಂದ ಹೊರಟು ಪಂಢರಪುರ, ಸೊಲ್ಲಾಪುರ, ಬಿಜಾಪುರ ಮಾರ್ಗದಿಂದ ಮಲ್ಲಾಪುರ ಸ್ಟೇಷನ್ದಲ್ಲಿ ಇಳಿದು ಅಲ್ಲಿಂದ ಎತ್ತಿನ ಬಂಡಿಯಿಂದ ಯಾವಗಲ್ಲಿಗೆ ಬಂದರು. ಶಿವದೀಕ್ಷಿತರು ಕಟ್ಟಿಸಿದ ಸುಂದರವಾದ ಮಂದಿರದಲ್ಲಿ ದತ್ತ ದಿಗಂಬರ ಮೂರ್ತಿಯನ್ನು, ಪಟ್ಟಾಭಿರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಅಲ್ಲಿಂದ ನರಗುಂದಕ್ಕೆ ಆಗಮಿಸಿದರು. ಅಲ್ಲಿ ದರ್ಶನೋತ್ಸುಕ ಜನರು ಕಿಕ್ಕಿರಿದು ನೆರೆಯಿತು. ವಾದ್ಯ ವೈಭವಗಳಿಂದಲೂ ಭಜನೆಯ ಮೇಳಗಳಿಂದಲೂ ಜಯಘೋಷ ಮಾಡುತ್ತಾ ಊರಲ್ಲಿ ಒಯ್ದರು. ಆ ಹೊತ್ತಿನಿಂದ ರಾಮನಾಮವು ಅಹರ್ನಿಶಿ ಕೇಳಹತ್ತಿತು. ಸಕಲ ಜಾತಿಯವರಿಗೆ ಮುಕ್ತದ್ವಾರ ಅನ್ನ ಸಂತರ್ಪಣೆಯಾಯಿತು. ಉತ್ಸವದ ಕಾಲಕ್ಕೆ ನೀರಿನ ಕೊರತೆಯಾಯಿತು. ಎಂಟು ಹತ್ತು ಸಾವಿರ ಜನಕ್ಕೆ ನೀರಿನ ಪೂರೈಕೆ ಮಾಡುವುದು ಕಠಿಣವಾಯಿತು. ಅಲ್ಲಿಯ ಮುಂದಾಳುಗಳು ವಿಷಣ್ಣವದನರಾಗಿ ಗುರುಗಳಿಗೆ ತಿಳಿಸಿದರು. ಆಗ ಗುರುಗಳು ಆ ಭಾವಿಕರನ್ನು ಕುರಿತು ನಗುತ್ತಾ, ಯಾಕೆ ಚಿಂತೆ ಮಾಡುತ್ತೀರಿ? ಮಹಾರಾಜರು ಮೂರ್ತಿಮಂತರಾಗಿ ಇಲ್ಲಿಯೇ ಇರುತ್ತಿರಲು ಹಾಗೂ ಶ್ರೀರಾಮನಾಮವು ಅಹರ್ನಿಶಿ ನಡೆದಿರಲು ಎಂದಿಗೂ ಯಾವ ಮಾತಿನ ಕೊರತೆಯೂ ಆಗುವುದಿಲ್ಲ. ಅಂಥದ್ದು ಹುಚ್ಚಪ್ಪಗಳಿರ ನೀರಿನ ಕೊರತೆಯಾಗುವುದೇ? ಎಂದಿಗೂ ಆಗಲಾರದು ಎಂದು ಹೇಳಿ ಆ ಭಾವಿಕರ ಮನಸ್ಸನ್ನು ಸಮಾಧಾನಗೊಳಿಸಿದರು. ಕರುಣಾ ಕಟಾಕ್ಷದಿಂದ ಒಮ್ಮೆ ಆಕಾಶದ ಕಡೆಗೆ ನೋಡಿದರು. ಮಹಾರಾಜರ ಪೂಜೆಯನ್ನೂ ಆರತಿಯನ್ನೂ ಮಾಡಿದರು. ಎಲ್ಲರ ಊಟದ ಪಂಕ್ತಿಗಳು ಮುಗಿದವು. ಕೂಡಲೇ ಎಲ್ಲಿಂದಲೋ ಮೋಡಗಳು ಬಂದು ಭಯಂಕರ ಮಳೆ ಸುರಿದು ಕೆರೆ ಬಾವಿಗಳು ತುಂಬಿ ಹೊರಸೂಸಿದವು. ನಿಜವಾಗಿ ಆಗ ಮಾಘ ಮಾಸವಿದ್ದು ಮಳೆ ಬರುವ ಚಿಹ್ನೆಯು ಮೊದಲು ಇದ್ದಿಲ್ಲ. ಈ ಚಮತ್ಕಾರವನ್ನು ಕಂಡು ಮಹಾರಾಜರಲ್ಲಿಯೂ ಗುರುಗಳಲ್ಲಿಯೂ ಅತೀವ ಭಕ್ತಿ ಉಳ್ಳವರಾದರು. ವಿಶೇಷ ಉತ್ಸಾಹದಿಂದಲೂ ಆನಂದದಿಂದಲೂ ಶ್ರೀರಾಮ ಗರ್ಜನೆ ಮಾಡಹತ್ತಿದರು. ಮಹಾರಾಜರು ಅಲ್ಲಿ ಎಂಟು ದಿವಸ ವಾಸ ಮಾಡಿದರು. ಕೊನೆಯ ದಿನ ಮಹಾರಾಜರ ಹಸ್ತದಿಂದ ನೂರಾರು ವಿದ್ವಾಂಸರಿಗೆ ಒಂದೊಂದು ವಸ್ತ್ರವನ್ನು, ಒಂದೊಂದು ಪವನ ದಕ್ಷಿಣೆಯನ್ನು ಗುರುಗಳು ಕೊಡಿಸಿದರು. ಅಲ್ಲಿಂದ ಪ್ರಯಾಣಕ್ಕೆ ಸಿದ್ಧರಾದ ಮಹಾರಾಜರನ್ನು ನವಲಗುಂದ, ಹೊಂಬಳ, ಹಂದಿಗೋಳ, ಹುಲಕೋಟ, ಗದಗ, ಬೆಟಗೇರಿ, ಹುಬ್ಬಳ್ಳಿ, ಧಾರವಾಡ ಇತ್ಯಾದಿ ಗ್ರಾಮಗಳ ಭಾವಿಕರು ಆಗ್ರಹದಿಂದ ತಮ್ಮಲ್ಲಿಗೆ ಕರೆದುಕೊಂಡು ಹೋದರು. ಎಲ್ಲ ಭಾವಿಕ ಭಕ್ತರ ಮನಸ್ಸನ್ನು ಸಂತೋಷಗೊಳಿಸುತ್ತಾ ಗುರುಗಳ ವಿನಂತಿಯಂತೆ ರಾಮನವಮಿಯ ಉತ್ಸವಕ್ಕೆ ಬೆಳಧಡಿಗೆ ಬಂದರು. ಹೀಗೆ ಮಹಾರಾಜರು ಸುಮಾರು ಎರಡು ತಿಂಗಳು ಕರ್ನಾಟಕದಲ್ಲಿ ಸಂಚರಿಸಿ ಶ್ರೀರಾಮನಾಮ ಪ್ರಸಾರವನ್ನು ಮಾಡಿದರು. ರಾಮನಾಮದ ಮಹಿಮೆಯು ಜನರ ಸಂಸಾರದ ತಾಪತ್ರಯಗಳಿಗೆ ಸಹ ಹೇಗೆ ಸಹಾಯವಾಗುವುದೆಂಬುದನ್ನು ಅನುಭವಕ್ಕೆ ತಂದುಕೊಟ್ಟರು. ಗುರುಗಳು ಮಹಾರಾಜರನ್ನು ಗೋಂದಾವಲಿಯ ತನಕ ಮುಟ್ಟಿಸಿ ಬಂದು ಎಲ್ಲ ಕಡೆಗೆ ರಾಮನಾಮದ ಬೀಜವನ್ನು ಬಿತ್ತಿದ್ದು ಹೇಗೆ ಕೊನರೊಡೆದು ಚಿಕಿತು ನಳನಳಿಸುವುದೆಂದು ನೋಡುವುದಕ್ಕಾಗಿ ಅಲ್ಲಲ್ಲಿ ಸಂಚರಿಸುತ್ತಲಿದ್ದರು.